ಮುಳುಗಿಸಿದ್ರು ವಿರೋಧ ಪಕ್ಷದಲ್ಲಿ. 120, 125 ಜನ ಇದ್ದವರು. ತಾಕತ್ತಿದ್ಯಾ, ತಾಕತ್ತಿದ್ಯಾ ಅಂತ ಹೇಳೋದು. ಏನಾಯ್ತಪ್ಪ ನಿಮ್ಗೆ?
ಪಾರ್ಲಿಮೆಂಟ್ ಅಲ್ಲಿ ಔಟ್.
ನಿಮ್ ತಾಕತ್ತೆಲ್ಲ ಎಲ್ಲೋಯ್ತು?
ಪಾರ್ಲಿಮೆಂಟ್ ಅಲ್ಲಿ ಸೋತ್ರಿ.
ಬಿಜೆಪಿ ಸೋಲ್ತು, ನಾವು ಅಧಿಕಾರಕ್ಕೆ ಬಂದಿದ್ದೀವಿ. 136 ಜನ, 136 ಜನ ಗೆದ್ದಿದ್ದೀವಿ ನಾವು.
ಪಾರ್ಲಿಮೆಂಟ್ ಅಲ್ಲಿ ಔಟ್.
ನಾವು ನಂಬರ್ 136, 64, 64. ನಿಮ್ಮ ವಾಯ್ಸ್ ಎಷ್ಟೇ ಸುಳ್ಳು ಆರೋಪಗಳನ್ನು ಮಾಡಿದ್ರು ಕೂಡ ನಾವು ಬಗ್ಗಲ್ಲ, ಎದರಲ್ಲ, ಜಗ್ಗಲ್ಲ.
ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು, ಪಾರ್ಲಿಮೆಂಟ್ ಸೋಲು,
ನಿಮ್ಮನ್ನ ಬಲಿ ಹಾಕಿ ಹಾಕ್ತೀವಿ ನಾವು. ಎಲ್ಲ ತನಿಖೆಗಳನ್ನು ಮಾಡಿಸಿ ನಿಮ್ಮನ್ನ ಬಲಿ ಹಾಕಿ ಕೆಲವರನ್ನ ತಪ್ಪು ಮಾಡಿದವರನ್ನ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೆ.
ಮೈಸೂರು ಸೋಲು, ಮೈಸೂರು ಸೋಲು, ಮೈಸೂರು ಸೋಲು, ಮೈಸೂರು ಸೋಲು.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಯಾವುದೇ ಚೀಫ್ ಮಿನಿಸ್ಟರ್ ಏನ್ ಕಳಂಕ ತರಬೇಕು ಅಂತ ಮಾಡಿದ್ದಾರೆ, ಅದು ಸಾಧ್ಯ ಇಲ್ಲ ಇವ್ರ ಕೈನಲ್ಲಿ. ಆಮೇಲೆ ಏನು ದಲಿತರು, ಪರಿಶಿಷ್ಟ ಜಾತಿಯವರ ಹಣ, ಪರಿಶಿಷ್ಟ ವರ್ಗದವರ ಹಣ ಲೂಟಿ ಹೋಗ್ಬಿಟ್ಟಿದೆ ಅಂತ ಹೇಳ್ತಾರಲ್ಲ, 177 ಕೋಟಿ 33 ಲಕ್ಷ ಅಲ್ಲ, ಅಷ್ಟು ಬ್ಯಾಂಕ್ ಬಂದಿರೋದು.
ಹಾಡೇಳ, ಕೇಳು, ಹಾಡು ಹಾಡು ಹೇಳಪ್ಪ ನೀನು.
National Union Bank of India ಬಂದಿರೋದು.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅದರಲ್ಲಿ 80 ಕೋಟಿ, 89 ಕೋಟಿ 63 ಲಕ್ಷ, 89 ಕೋಟಿ 63 ಲಕ್ಷ ಮಾತ್ರ ಆಂಧ್ರಕ್ಕೆ, ತೆಲಂಗಾಣಕ್ಕೆ ಹೋಗಿರೋದು.
ನಾಚಿಕೆ ಆಗಲ್ವಾ?
ಅದನ್ನ ರಿಕವರಿ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೀವಿ ನಾವು. ಈಗ ಹೇಳ್ತೀನಿ ನಾನು, ಯಾರೇ ಯಾರೇ ತಪ್ಪಿತಸ್ಥಿದ್ರು ಕೂಡ, ಯಾರೇ ಕಳ್ಳರುಗಳಿದ್ರು ಕೂಡ, ಯಾರೇ ಲೂಟಿಕೋರರಿದ್ರು ಕೂಡ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ.
ನೀವೇ ತಪ್ಪಿತಸ್ಥರು, ನೀವೇ ತಪ್ಪಿತಸ್ಥರು, ನೀವೇ ಕಂಡ್ರು, ನೀವೇ ಕಂಡ್ರು.
ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ. ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ನಾವು ಯಾವತ್ತೂ ಕೂಡ ಕರಪ್ಷನ್
ಲೂಟಿ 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 ಲೂಟಿ
ಜೊತೆ ಶಾಮೀಲಾಗಲ್ಲ, ಕರಪ್ಷನ್ ಜೊತೆ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ಕರಪ್ಷನ್ ವಿರುದ್ಧ ಹೋರಾಟ ಮುಂದುವರಿತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಇವರು ಅವರ ತಪ್ಪುಗಳನ್ನ ಮುಚ್ಕೊಳ್ಳಿಕ್ಕೆ, ಅವರ ಕಾಲದಲ್ಲಾದಂತ ಕಳ್ತನ, ಲೂಟಿ, ಭ್ರಷ್ಟಾಚಾರ ಅದನ್ನು ಮುಚ್ಕೊಳ್ಳಿಕ್ಕೆ ಇವತ್ತು
ಲೂಟಿ ಲೂಟಿ. ವಾಕೌಟ್ ಹೇಳ. ಕಳ್ರು, ನೀವೇ ಕಳ್ರು, ನೀವೇ ಕಳ್ರು, ನೀವೇ ಕಳ್ರು.
ಆಮೇಲೆ ಯಾವತ್ತೂ ಕೂಡ ಈಗ ಇಡಿ ಅವರು ಹಿಂದೆ ಎಲ್ಲ ಬರಲಿಲ್ಲ, ಇಡಿ ಅವರು ಹಿಂದೆ ಎಲ್ಲ ಬರಲಿಲ್ಲ, ಈಗ ಶುರು ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ನಮ್ಮ ಕೆಲವು ಮಿನಿಸ್ಟರ್ಗಳು ಹೇಳಿದ್ರು,
ದಲಿತರ ಹಣ ಲೂಟಿ, ದಲಿತರ ಹಣ ಲೂಟಿ.
ಮುಖ್ಯಮಂತ್ರಿಗಳು ಹೇಳಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಹೇಳಿ ಅಂತ ಹೇಳದ
ಹೋಗ್ರಪ್ಪ. ರವಿ ಸುಬ್ರಹ್ಮಣ್ಯ ಬನ್ರಿ.
ಅದನ್ನ ಇದು ಕಾನೂನು ರೀತಿ ಮಾಡ್ತಕ್ಕಂಥ ತನಿಖೆನ ಕಾನೂನು ರೀತಿಯ ಮಾಡ್ಲಿ. We are not afraid of ED. We are not scared of ED. We are not scared of BJP. We are not scared of BJP.
ಬರ್ತಾರೆ ನಿಮ್ಮ ಹತ್ರನು.
ಮಾನ್ಯ ಅಧ್ಯಕ್ಷರೇ, ಇಷ್ಟನ್ನ ನಾನು ಲಿಖಿತವಾಗಿ ಹೇಳಿದ್ದೀನಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಅವೆಲ್ಲನೂ ಕೂಡ ರೆಕಾರ್ಡ್ ಹೋಗ್ಬೇಕು ಅಂತಕ್ಕಂಥ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಹೋಗ್ರಪ್ಪ ಲಾಸ್ಟು.
ಇದೇ ನನ್ನ ಉತ್ತರ.